ಹಾಯ್ ಹಲೋ, ನಾನು ನಿಮ್ಮ Shreyas M P from Shreyas lifestyle ಮಾತಾಡ್ತಿರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಒಂದು ರೀಲ್ಸು ಫೇಮಸ್ ಆಗ್ತಾ ಇಲ್ಲ ಮತ್ತು ನಿಮ್ಮ ಅಕೌಂಟು ಗ್ರೋ ಆಗ್ತಾ ಇಲ್ಲ ಅಂದರೆ ಈ ನಾನು ಹೇಳೋ ಈ ಮೂರು ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಒಂದು ರೀಲ್ಸು ಸಖತ್ತಾಗಿ ವೈರಲ್ ಆಗುತ್ತೆ ಮತ್ತು ನಿಮ್ಮ ಅಕೌಂಟ್ ಒಂದು ಗ್ರೋ ಕೂಡ ಆಗುತ್ತೆ. ಬನ್ನಿ, ಯಾಕೆ ವೆಯ್ಟ್ ಮಾಡೋಣ? ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದೇ ರೀತಿ ಹೆಚ್ಚು ಹೊಸ ವಿಡಿಯೋಗಳು ಬರುತ್ತವೆ, ದಯವಿಟ್ಟು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗೋಣ.
Помни имена, лица, номера, я помню только пин-код.
ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ನೀವು ಒಂದು ರೀಲ್ಸ್ನ ಕ್ರಿಯೇಟ್ ಮಾಡ್ತೀರಾ ಅಂದರೆ ನಿಮ್ಮ ಕ್ಯಾಮ್ರಾವನ್ನು ಕ್ಲಿಯಾರಿಟಿಯಾಗಿ ಒಂದು ರೀಲ್ಸ್ ಶೂಟ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು ರೀಲ್ ಏನಿರುತ್ತೆ ಅದು ಬ್ಲರ್ ಆಗಿ ಒಂಥರ ಕ್ಲಿಯಾರಿಟಿ ಇಲ್ಲದೆ ಹೋದಂಗೆ ಇಲ್ಲದೆ ಇಲ್ಲದೆ ಹೋದಂಗೆ ನೀವು ವಿಡಿಯೋ ಮಾಡಿದ್ರಿ ಅಂದರೆ ನಿಮ್ಮ ವಿಡಿಯೋ ವೈರಲ್ ಆಗಲ್ಲ. ವಿಡಿಯೋ ವೈರಲ್ ಆಗಬೇಕಂದ್ರೆ ನೀವು ಏನೇನು ಮಾಡಬೇಕು ಮತ್ತು ಈ ಮೂರು ಟ್ರಿಕ್ಸ್ನ ಮಾಡಿದ್ರೆ ನಿಮ್ಮ ಒಂದು ವಿಡಿಯೋ ಸಖತ್ತಾಗಿ ವೈರಲ್ ಆಗುತ್ತೆ, ಪಕ್ಕಾ ವೈರಲ್ ಆಗಿ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಬನ್ನಿ ತೋರಿಸ್ತೀನಿ ಯಾವುದು ಅದು ಮೂರು ಟ್ರಿಕ್ಕಲ್ಲಿ. ಒಂದನೇ ಟ್ರಿಕ್ ಯಾವುದಪ್ಪ ಅಂದರೆ, ನೀವು ನಿಮ್ಮ ಒಂದು ಈಗ ಇರಿ, ಈಗ ನಿಮ್ಮದು ಒಂದು ರೀಲ್ ಎತ್ಕೊಳ್ಳೋಣ. ಆ ಈ ರೀಲ್ ಅಂದ್ಕೊಳ್ಳೋಣ. ಈ ರೀಲ್ ಅಂದರೆ ಈಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ಅಲ್ವಾ. ನೀವು ಫಸ್ಟು ಒಂದನೇ ಟ್ರಿಕ್ ಏನಪ್ಪ ಅಂದರೆ, ನಿಮ್ಮ ಒಂದು ಇಲ್ಲಿ ಕ್ಯಾಪ್ಷನ್ ಇರುತ್ತಲ್ಲ, ಇದ್ರ ತಕ್ಕಂಗೆ ನೀವು ಒಂದು ಕ್ಯಾಪ್ಷನ್ ಹಾಕಿ. ಮತ್ತೆ ಕ್ರೋಮಲ್ಲಿ ಒಂದು ಅಷ್ಟೆಕ್ಸ್ ಅಂತ ಅಷ್ಟೆಕ್ಸ್ ಕನ್ನಡ ಅಂತ ಹೊಡೆದ್ರೆ ಕ್ರೋಮಲ್ಲಿ ಒಂದು ಕೆಲವು ಅಷ್ಟೆಕ್ಸ್ಗಳು ಬರುತ್ತೆ. ಇರಿ ನಿಮಗೆ ತೋರಿಸ್ಬಿಡ್ತೀನಿ ಯಾವ ಥರ ಅಂತ. ಕನ್ನಡ ಅಷ್ಟೆಕ್ಸ್ ಕನ್ನಡ ಅಷ್ಟೆಕ್ಸ್ ಅಂತ ಹೊಡೀರಿ, ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಗ್ರೀನ್ ಕಲರ್ ಬೆಸ್ಟ್ ಅಷ್ಟೆಕ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ಇಲ್ಲ ಅಂದ್ರೂ ಒಂದು ಒಂದು ಇಪ್ಪತ್ತು ಮೂವತ್ತು ಅಷ್ಟೆಕ್ಸ್ ಸಿಗ್ತದೆ. ನೋಡಿ ಇಲ್ಲಿ ಇಷ್ಟೊಂದು ಅಷ್ಟೆಕ್ಸ್ ಐತೆ, ಇವು ಯಾವ ಮುಟ್ಬೇಡಿ. ನೋಡಿ ಇಲ್ಲಿ ಐತಲ್ಲ, ಯಾವುದು ಮುಟ್ಬೇಡಿ. ಇಲ್ಲಿ ನೋಡಿ, ಜನಪ್ರಿಯ ಹ್ಯಾಶ್ಟ್ಯಾಗ್ಸ್ ಅಂದ್ರೆ ಪಾಪ್ಯುಲರ್ ಹ್ಯಾಶ್ಟ್ಯಾಗ್ಸ್ ಅಂತ ಇರುತ್ತೆ ಅಲ್ಲಿ ನಿಮಗೆ. ಇದು ನಿಮ್ದು ಕನ್ನಡದಲ್ಲಿ ಬಂದ್ಬಿಟ್ಟಿದೆ. ಅಲ್ಲಿ ಪಾಪ್ಯುಲರ್ ಹ್ಯಾಶ್ಟ್ಯಾಗ್ಸ್ ಅಂತ ಇದೆ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಕಲು ಮಾಡಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಲ್ಲೇ ನಿಮ್ಗೆ ನಕಲು ಮಾಡಿ ಅಂತ ಇರಲ್ಲ, ಕಾಪಿ ಅಂತ ಇರುತ್ತೆ. ಕಾಪಿ ಮಾಡ್ಕೊಂಡ್ರೆ ಈ ತರ ಬ್ಲ್ಯಾಕ್ ಆಗಿ ಬ್ಲ್ಯಾಕ್ ಆಗುತ್ತೆ ಅಲ್ವಾ. ಅದಾದ್ಮೇಲೆ ನೀವು ಹಿಂಗ್ ಬ್ಯಾಕ್ ಹೋಗ್ಬಿಟ್ಟು ಬ್ಯಾಕ್ ಹೋಗ್ಬಿಟ್ಟು ರೀಲ್ಸ್ ಹತ್ರ ಹೋಗ್ಬಿಟ್ಟು ಇಲ್ಲಿ ಫೀಲಿಂಗ್ಸ್ ಅಂತ ಇದೆ, ಇದು ಫೀಲಿಂಗ್ಸ್ ರಿಲೇಟೆಡ್ ವಿಡಿಯೋ, ಅದಕ್ಕೋಸ್ಕರ ಫೀಲಿಂಗ್ಸ್ ಅಂತ ಹಾಕ್ಬಿಟ್ಟು ಒಂದು ಫೀಲಿಂಗ್ಸ್ ಅಂತ ಸೆಟ್ ಮಾಡ್ಬಿಟ್ಟು ಇಲ್ಲಿ ಬ್ರೋಕನ್ ಹಾರ್ಟ್ ಹಾಕ್ಬಿಟ್ಟು ನೀವು ಏನು ಈಗ ಕಾಪಿ ಮಾಡಿದ್ರಲ್ಲ ಈ ಥರ ಇಲ್ಲಿ ಈ ಕಡೆ ಇದೆಯಲ್ಲ ಆರ್ ಮಾರ್ಕ್ ಅದನ್ನ ಕ್ಲಿಕ್ ಮಾಡಿ ಡಾಟ್ ಕೊಡಿ, ಕ್ಲಿಕ್ ಮಾಡಿ ಡಾಟ್ ಕೊಡಿ, ಕ್ಲಿಕ್ ಮಾಡಿ ಡಾಟ್ ಕೊಟ್ಬಿಟ್ಟು ಮೂರು ಡಾಟ್ ಕೊಟ್ಬಿಟ್ಟು ಈ ಮೂರು ಡಾಟ್ ಹತ್ರ ಹಿಂಗೆ ಬಿಗ್ಗಿಯಾಗಿ ನಿಮ್ಮ ಫೋನ್ಗೆ ಒಂದು ಒಂದು ಟೂ ಸೆಕೆಂಡ್ಸ್ ಹಿಂಗೆ ಅಮ್ಕಿ ಇಟ್ಕೊಂಡ್ರಲ್ಲಿ ಪೇಸ್ಟ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಅಷ್ಟೇ ಎಕ್ಸು ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ, ನಿಮ್ಮ ಒಂದು ರೀಲ್ ಕ್ಯಾಪ್ಷನ್ ಹತ್ರ ಬಂದು ಕೂತ್ಕೊಳ್ಳುತ್ತೆ. ಇದೊಂದು ಫುಲ್ಲು ನಿಮ್ಮ ಒಂದು ವಿಡಿಯೋ ಗ್ರೋ ಆಗೋಕ್ಕೆ ಒಂದು ಇಂಪಾರ್ಟೆಂಟ್ ಅಂತಾನೆ ಅನ್ಕೋಬೋದು. ಇನ್ನು ಎರಡನೇ ಟ್ರಿಕ್ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಇಲ್ಲಿ ಮೋರ್ ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿನ ಹೈಯೆಸ್ಟ್ ವಿಡಿಯೋ ಕ್ವಾಲಿಟಿ ಮಾಡೋದು. ಅಂದ್ರೆ ನಿಮ್ಮ ಒಂದು ಕ್ಲಿಯರಿಟಿ ಇರಲ್ಲ, ವಿಡಿಯೋ ಅಪ್ಲೋಡ್ ಆದ್ಮೇಲೂ ಕ್ಲಿಯರಿಟಿ ಇಲ್ಲದೆ ಹೋದಂಗೆ ಹೋಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಮೋರ್ ಆಪ್ಷನ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ಕ್ರೋಲ್ ಮಾಡಿದ್ರೆ ಅಪ್ಲೋಡ್ ಆಟ್ ಹೈಯೆಸ್ಟ್ ಕ್ವಾಲಿಟಿ ಅಂತ ಇರುತ್ತೆ. ನಿಮ್ಗೆ ಎಲ್ಲರಿಗೂ ಆಫ್ ಆಗಿರುತ್ತೆ, ಅದನ್ನ ಆನ್ ಮಾಡ್ಕೊಂಡ್ರೆ ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ ಏನಿರುತ್ತಲ್ಲ ಅದನ್ನ ಒಂದು ಸ್ವಲ್ಪ ಕ್ಲಿಯರಿಟಿಯಾಗಿ ಹೋಗ್ಬೋದು, ನಿಮ್ಮ ಒಂದು ವಿಡಿಯೋ ಕ್ಲಿಯರಿಟಿಯಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಇಷ್ಟಾದ್ಮೇಲೆ ನಿಮ್ಮ ಒಂದು ಎರಡು ಟ್ರಿಕ್ ಐತಲ್ವಾ, ಇನ್ನು ಮೂರನೇ ಟ್ರಿಕ್ ಏನಪ್ಪಾ ಅಂದ್ರೆ ನೀವು ಯಾರಿಗೂ ಕೂಡ ಟ್ಯಾಗ್ ಮಾಡಕ್ ಹೋಗ್ಬೇಡಿ. ಇಲ್ಲಿ ಟ್ಯಾಗ್ ಪೀಪಲ್ ಅಂತ ಇದೆಯಲ್ಲ, ನೀವು ಯಾರಿಗೂ ಕೂಡ ಟ್ಯಾಗ್ ಮಾಡಕ್ ಹೋಗ್ಬೇಡಿ. ಟ್ಯಾಗ್ ಮಾಡಿದ್ರೆ ಏನಪ್ಪಾ ಅಂದ್ರೆ ನೀವು ಯಾರಿಗೂ ಯಾರಿಗೆ ಟ್ಯಾಗ್ ಮಾಡಿರ್ತೀರ ಅವರು ಮತ್ತೆ ನಿಮ್ಗೆ ಇಷ್ಟು ಜನಕ್ಕೆ ಮಾತ್ರ ಹೋಗುತ್ತೆ ರೀಲು. ಅದಕ್ಕೋಸ್ಕರ ಯಾರಿಗೂ ಟ್ಯಾಗ್ ಮಾಡಕ್ ಹೋಗ್ಬೇಡಿ. ಇದು ಮಾಮೂಲಿ ಇದೇನು ಟ್ರಿಕ್ ಅಲ್ಲ, ಮಾಮೂಲಿ ಹೇಳಿದ್ ಹೇಳ್ದೆ. ಅದು ನೆಕ್ಸ್ಟು ಆ್ಯಡ್ ಟಾಪಿಕ್ಸ್ ಅಂತ ಇದೆಯಲ್ಲ, ಇದು ಮೇಯ್ನು, ಇದೇ ಮೇಯ್ನು. ಮೂರನೇ ಟ್ರಿಕ್ ಏನಪ್ಪಾ ಅಂದ್ರೆ ಇದೇನೆ. ಇದನ್ನ ನೀವು ಕ್ಲೀನಾಗಿ ಮಾಡಿಬಿಟ್ರೆ ನಿಮ್ಮ ಒಂದು ರೀಲ್ಸು ವೈರಲ್ ಆಗೋದಂತೂ ಪಕ್ಕ. ಏನಪ್ಪಾ ಅಂದ್ರೆ ನಿಮ್ಮ ಒಂದು ರೀ ವಿಡಿಯೋ ರಿಲೇಟೆಡ್ ಏನಪ್ಪಾ ಅಂದ್ರೆ ಈಗ ಕಾಮಿಡಿ ಅಂತ ಕಾಮಿಡಿ ವಿಡಿಯೋ ಮಾಡಿರ್ತೀರಾ ಅಂದ್ರೆ ಕಾಮಿಡಿ ಅಂತ ಕ್ಲಿಕ್ ಮಾಡಿಕೊಂಡು, ಡಬ್ಬಿಂಗ್ ಮಾಡಿರ್ತೀರಾ ಅಂದ್ರೆ ಲಿಪ್ಸಿಂಗಿಂಗ್ ಮಾಡ್ಕೊಂಡು, ಡ್ಯಾನ್ಸ್ ಮಾಡಿರ್ತೀರಾ ಅಂದ್ರೆ ಡ್ಯಾನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬರೀ ಮೂರೇ ಮೂರು ಕ್ಲಿಕ್ ಮಾಡ್ಕೋಬೇಕು, ಅದ್ರ ಮೇಲೆ ಆಗಲ್ಲ. ಇಷ್ಟು ಕ್ಲಿಕ್ ಮಾಡಿಕೊಂಡು ಡನ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ವಿಡಿಯೋಗೆ ಇಷ್ಟೆಲ್ಲ ಕಾಪಿಯಾಗಿ ನೆಕ್ಸ್ಟ್ ಅಂತ ಹೊಡೆದ್ರೆ ರೀಲು ಹೋಗುತ್ತೆ, ನಿಮ್ಮ ಒಂದು ವಿಡಿಯೋ ವೈರಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಈ ಮೂರು ಟ್ರಿಕ್ಸ್ ಮಾಡಿದ್ರೆ. ದಯವಿಟ್ಟು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೆ ಇಷ್ಟು ನೋಡ್ಕೊಂಡ್ಮೇಲೆ ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಈ ಆಪ್ಷನ್ಗಳನ್ನ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡಿಲ್ಲ ಅಂದ್ರೆ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.